ಈ ರೀತಿಯಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು, ಹಿಂದುತ್ವದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ಗಳನ್ನು ಮಾಡುವಂಥವರಿಗೆ ನೀವು ಏನು ಎಚ್ಚರಿಕೆಯನ್ನು ಕೊಡ್ತೀರಾ?
ಸಿ, ಎಲ್ಲದಕ್ಕೂ ಒಂದು ಮಿತಿ ಇದೆ. ಮೊದಲನೇದಾಗಿ ಸುಮ್ಮನೆ ಕುತ್ಕೊಂಡು ಏನೋ ಕಮೆಂಟ್ ಹಾಕೋದು ಬೇಡ. ಸೌಜನ್ಯ ಪರ ಎಲ್ಲರೂ ಇದ್ದೀವಿ, ಅದು ಧರ್ಮಸ್ಥಳ ಕ್ಷೇತ್ರನೂ ಇದೆ, ಎಲ್ಲ ಹಿಂದೂಗಳು ಇದ್ದೀವಿ, ಜೊತೆಗೆ ಭಾರತೀಯ ಜನತಾ ಪಕ್ಷನೂ ಇದೆ, ಪ್ರತಿಯೊಬ್ಬರು ಕೂಡ ಸೌಜನ್ಯ ಪರ ಇದ್ದೀವಿ. ಆದರೆ ನೀವು ಸುಮ್ಮನೆ ಕುತ್ಕೊಂಡು ಸೌಜನ್ಯ ವಿರುದ್ಧ ಅಂತ ಹೇಳಿ ಕೇಸನ್ನು ಅಥವಾ ಕಮೆಂಟ್ಸ್ ಹಾಕೋ ಮುಖಾಂತರ ದಾ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಬೇಡ. ಈಗ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಹಾಕಿದವ್ರಿಗೆ ಏನು ಶಿಕ್ಷೆ ಇದೆ ಅನ್ನುವಂಥದ್ದು ಕಾನೂನನ್ನು ನಾವು ನೋಡಿದ್ದೀವಿ. ಒಂದು ಹಂತಕ್ಕೆ ಎಲ್ಲ ತಲುಪಿದೆ. I think ನನಗೆ ನ್ಯಾಯಾಂಗದ ಬಗ್ಗೆ ತುಂಬ ನಂಬಿಕೆ ಇದೆ. ಜೊತೆಗೆ ಮಂಜುನಾಥ ಸ್ವಾಮಿ, ನಾವು ಯಾವಾಗಲೂ ನ್ಯಾಯಕ್ಕೆ ಮತ್ತೊಂದು ಹೆಸರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂತೇಳಿ. ನಾವು ಸಣ್ಣವರಾಗಿದ್ದಾಗಿಂದನೂ ಕೂಡ ಎಲ್ಲೇ ಯಾರಾದರೂ ಒಂದು ತಪ್ಪಿತ ಮಾಡೋದಂದ್ರೆ ಧರ್ಮಸ್ಥಳದ ಮಂಜುನಾಥ ಮೇಲೆ ಆಣೆ ಮಾಡು ಅಂದ್ರೆ ನಮ್ಗೆ ಭಯ ಆಗ್ತಿತ್ತು. ಸುಳ್ಳಿಗೆ ನಾವು ಯಾವತ್ತೂ ಮಾಡೋದಿಲ್ಲ ಅಂದರೆ ಅಷ್ಟು ನಂಬಿಕೆ ಶ್ರದ್ಧೆ ನಮಗೆಲ್ಲರಿಗೂ ಇದೆ. ಸೊ ಹಾಗಾಗಿ ನೀವು ಕೂಡ ಒಬ್ಬ ಸಮಾಜದಲ್ಲಿರುವಂತಹ ಒಬ್ಬ ಜವಾಬ್ದಾರಿಯುತವಾದಂಥ ವ್ಯಕ್ತಿ ಅಂತ ಭಾವಿಸ್ಕೊಂಡು ಸತ್ಯ ಏನು ಅಸತ್ಯ ಏನು ಅಂತ ಒಂದಷ್ಟು ಕುತ್ಕೊಂಡು ನೋಡಿ. ಸುಮ್ಮನೆ ಪ್ರಚಾರಕ್ಕೋಸ್ಕರ ನೀವು ಏನೇನೋ ಹಾಕಿ ಈಗೇನಾಗುತ್ತೆ, ಕೆಲವೊಂದು ಹುಚ್ಚಿದೆ ಸರ್, ನಾವು ಒಂದಷ್ಟು ಜನಗಳು ನೋಡ್ತಿದ್ದೀವಿ, ಮ್ಯಾಟ್ರೇ ಬೇರೆನೇ ಇರುತ್ತೆ, ಬಟ್ ಅವ್ರಿಗೆ ವ್ಯೂಸ್ ಬರಬೇಕು, ಜನ ಅವ್ರ ಕಡೆ ಅಟೆನ್ಷನ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಏನೇನೋ ಮಾತಾಡ್ತಾರೆ. ಸೊ ಅದೆಲ್ಲ ತಪ್ಪಿದೆ. ಕಾನೂನು ಇವತ್ತು ತುಂಬ ಸ್ಟ್ರಾಂಗ್ ಇದೆ, ಬಟ್ ನಮ್ಮ ಸರ್ಕಾರನೂ ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸ್ಕೊಬೇಕು. ದಯಮಾಡಿ ಯಾರು ಕೂಡ ಒಂದು ಸಂಸ್ಥೆಯನ್ನು, ಧರ್ಮಸ್ಥಳ ಕ್ಷೇತ್ರ ಅನ್ನುವಂಥದ್ದು ಅನೇಕ ವರ್ಷಗಳ, ನೂರಾರು ವರ್ಷಗಳು ಅದಕ್ಕೆ ಇತಿಹಾಸ ಇದೆ. ಒಂದು ಸಂಸ್ಥೆನ ಕಟ್ಟಿ ಅಷ್ಟೊಂದು ಸೇವೆ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ. ಸೊ ನೀವು ಮಾಡುವಂತಹ ಕೆಟ್ಟ ಕಮೆಂಟ್ಸ್ಗಳಿಂದ ಆ ಒಂದು ಕ್ಷೇತ್ರದ ಹೆಸರನ್ನ ಹಾಳು ಮಾಡೋದು ಬೇಡ. ಹಾಗಾಗಿ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದು, ದಯಮಾಡಿ ಅಂಥ ಒಂದು ಕೆಟ್ಟ ಕೆಲಸಕ್ಕೆ ಯಾರೂ ಕೈ ಹಾಕಬೇಡಿ. ಕಮೆಂಟ್ಸು ಮತ್ತು ವೈರಲ್ ಮಾಡುವಂಥದ್ದು ಮತ್ತು ಅವ್ಯಾಚ ಶಬ್ದಗಳನ್ನ ಬಳಸುವಂಥದ್ದು, ನೀವು ಆ ಸ್ಥಾನದಲ್ಲಿದ್ದರೆ ನಿಮ್ಗೆ ಹೇಗೆ ಮನಸ್ಸಿಗೆ ಹರ್ಟ್ ಆಗುತ್ತೆ ಅನ್ನುವಂಥದ್ದನ್ನ ಯೋಚನೆ ಮಾಡಿ ಅನ್ನುವಂಥದ್ದನ್ನ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ಶಿವ ಮೂರನೇ ಕಣ್ಣು ಬಿಟ್ಟಾಗ ಜಗತ್ತು ಹೇಗೆ ಅಲ್ಲಲ್ಲ ಕಲ್ಲಲಾಗುವಂಥದ್ದನ್ನ ನಾವು ನೋಡಿದ್ದೀವಿ, ನಾವು ಪುರಾಣಗಳಲ್ಲಿ ಕತೆಗಳಲ್ಲೆಲ್ಲ ಕೇಳಿದ್ದೀವಿ, ನೋಡಿದ್ದೀವಿ ಕೂಡ ನಾವು. ಈಗ ಶಿವತಾಂಡವ ಪ್ರಾರಂಭ ಆಗಿದೆ. ಈಶ್ವರ ಮೂರನೇ ಕಣ್ಣನ್ನು ಬಿಟ್ಟಿದ್ದಾನೆ. ಅದರ ಒಂದು ಝಲಕ್ಕು ಮೊನ್ನೆ ಸೋಮವಾರ ಗೊತ್ತಾಯಿತು. ಬುರುಡೆಗ ಕತೆಗಳು, ಸುಜಾತ ಭಟ್ಟಿನ ಕತೆಗಳು ಎಲ್ಲವೂ ಕೂಡ ಸುಳ್ಳು, ಕಟ್ಟು ಕತೆ ಅನ್ನುವಂಥದ್ದು ಇವತ್ತು ಸಮಾಜದ ಎಲ್ಲರಿಗೂ ಕೂಡ ಎದ್ದು ಕಾಣ್ತಿರುವಂಥ ದೃಶ್ಯಗಳು. ಹಾಗಾಗಿ ನಾವು ನಾವು ಕೂಡ ಈ ಧರ್ಮಸ್ಥಳ ಧರ್ಮಕ್ಷೇತ್ರನ ಉಳಿಸೋಣ ಅನ್ನುವಂಥ ಅಭಿಯಾನವನ್ನು ಮಾಡ್ತಿದ್ದೀವಿ. ಜೊತೆಗೆ ಶಿವತಾಂಡವ ಅನ್ನುವಂತಹ ನೃತ್ಯವನ್ನು ಮಾಡೋ ಮುಖಾಂತರ ಶಿವತಾಂಡವ ಹೇಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಜನಗಳಿಗೆ ಮುಟ್ಟಿಸ್ಬೇಕು. ಅದರ ಮುಖಾಂತರ ಯಾರು ವಿರೋಧಿ ಷಡ್ಯಂತ್ರಗಳನ್ನು ಮಾಡ್ತಿರುವಂತಹ, ಕುತಂತ್ರಗಳನ್ನ ಮಾಡ್ತಿರುವಂತಹ ವಿರೋಧಿಗಳಿಗೆ ಒಂದು ಮೆಸೇಜನ್ನು ಕೊಡಬೇಕು ಅನ್ನುವಂತಹ ಒಂದು ಅಭಿಯಾನವನ್ನು ದೊಡ್ಡ ಮಟ್ಟದಲ್ಲಿ ಎಲ್ಲ ಕಡೆನೂ ಮಾಡುವಂಥದ್ದು ನಾವು ಮಾಡ್ತಾ ಇದ್ದೀವಿ ಸರ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.